Good morning everyone, welcome to Janu all in one YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಮಾಲ್ ಫ್ರಾನ್ ಸುಕ್ಕ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಹೇಗೆ ಜಿಂಗಿ ಮೀನ ಅಂತೀವಿ, ಅದ್ರ ಫ್ರೈ ಮಾಡೋಣ ಬನ್ನಿ. ಒಂದು ಪ್ಯಾನಿಗೆ ಸ್ಮಾಲ್ ಫ್ರಾನ್ ಅಂದರೆ ಜಿಂಗಿ ಮೀನನ್ನು ತಗೊಂಡು ಫ್ರೈ ಮಾಡ್ಕೊರಿ. ಇನ್ನೊಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಆನಿಯನ್ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಸಣ್ಣಗೆ ಉರಿಲಿ ಗೋಲ್ಡನ್ ಬ್ರೌನ್ವರೆಗೂ ಹುರ್ಕೊಳ್ರಿ. ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಸ್ಮಾಲ್ ಫ್ರೌನ್ನ ಬಿಸಿನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹಿಂಡಿ ಹೀಗೆ ಅದ್ರ ಮೇಲೆ ಹಾಕಿ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಸ್ಮಾಲ್ ಫ್ರೌನ್ನ ವಾಟರಲ್ಲಿ ಹಾಕಿದರೆ ಅದರಲ್ಲಿರೋ ಮರಳು ಕೆರಳ ಕುತ್ಕೊಂಡು ಮೇಲೆ ಫ್ರಾನ್ಸ್ ಬರುತ್ತವೆ. ಚೆನ್ನಾಗಿ ಕಲಸಿ ನಂತರ ಹೀಗಾಗುತ್ತೆ. ಚೆನ್ನಾಗಿ ಕಲಸಿ ಸ್ಲೋ ಫ್ಲೇಮಲ್ಲಿ ಇದನ್ನು ಮಾಡಿ. ನಿಮ್ಗೆ ಯಾವುದಾದ್ರೂ ಚಿಕನ್ ಮಸಾಲ ಬೇಕಾದರೆ ಚಿಕನ್ ಮಸಾಲ ಹಾಕಿ, ಸ್ವಲ್ಪ ಕೊರಿಯಾಂಡರ್ ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಒಂದು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋ ಥರ ಬೇಯಲು ಬಿಡಿ. ನೆಕ್ಸ್ಟ್ ಅದ್ರ ಜೊತೆಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಮಾಡಿ ಹೀಗೆ ರೊಟ್ಟಿ ಜೊತೆ ತಿಂದರೆ ಉತ್ತರ ಕರ್ನಾಟಕದ ಶೈಲಿಯ small prawn sukka ready to eat. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. Bye.